ಹಲೋ ಎಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Pavannaidu healthier happier ಚಾನಲ್ಗೆ welcome. ನೀವೇನೋ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಆನ್ ಸೆಲೆಕ್ಟ್ ಮಾಡಿ. ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಇವತ್ತು ನಿಮಗೋಸ್ಕರ ಒಂದು ಅಮೇಸಿಂಗ್ ಆಗಿರುವಂಥ ಒಂದು ವಿಡಿಯೋ ಯಾವುದಪ್ಪ ಅಂದರೆ, it's completely about new year resolution. So ಈ ವರ್ಷದ ರೆಸಲ್ಯೂಷನ್ ಏನು? ತುಂಬ ಜನದ ರೆಸಲ್ಯೂಷನ್ ಆರೋಗ್ಯನ ಚೆನ್ನಾಗಿ ಮಾಡ್ಕೊಳ್ಳೋದು. ಆ್ಯಂಡ್ ತುಂಬ ಜನದ ರೆಸಲ್ಯೂಷನ್ ಬಗ್ಗೆ ನಾವು ಇವತ್ತು ಮಾತಾಡೋಕೆ ಹೊರಟಿದ್ದೀವಿ. So first and the foremost thing, ನೀವೇನೋ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಮಾಡೋಂಥ ಪ್ರತಿಯೊಂದು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಏನಂತ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ಕೊಂಡಿರೋದು new year resolution for your weight loss and weight gain. So ಪ್ರತಿ ವರ್ಷನೂ ನಾವು ಅಂದ್ಕೊಳ್ತೀವಿ ನ್ಯೂ ಇಯರ್ಗೆ ವೆಯ್ಟ್ ಲಾಸ್ ಮಾಡ್ಕೋಣ, ನ್ಯೂ ಇಯರ್ಗೆ ವೆಯ್ಟ್ ಲಾಸ್ ಮಾಡೋಣ, ನ್ಯೂ ಇಯರ್ಗೆ ವೆಯ್ಟ್ ಲಾಸ್ ಮಾಡೋಣ ಅಂತ. ಬಟ್ ಯಾವ ವರ್ಷನೂ ಅದು ಸಕ್ಸಸ್ಫುಲಿ ಮಾಡ್ಕೊಳ್ಳಲ್ಲ. ಮೇ ಬಿ ಮಾಡ್ಕೊಂಡ್ರೆ ಜನ್ವರಿ ಒಂದು ತಿಂಗಳಲ್ಲಿ ಮಾಡ್ಕೊಳ್ತೀರಾ, ಮತ್ತು ಫೆಬ್ರವರಿ ಮತ್ತೆ ಅದೇ ನಿಮ್ದು ಯಥಾಸ್ಥಿತಿ ಅಲ್ವಾ? ಬಟ್ ಆದರೆ ಈ ವರ್ಷ ನೀವೇನು ಅನ್ಕೊಳ್ತೀರೋ ಅದಕ್ಕೋಸ್ಕರ ನಿಮಗೆ ನಾನು ಇರ್ತೀನಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಸೊ ನಾನು ನಿಮಗೆ ಹೆಲ್ಪ್ ಮಾಡಿ ನಿಮ್ಮ ವೆಯ್ಟ್ ಲಾಸ್ ಕಂಪ್ಲೀಟ್ ಆಗೋ ಥರ ನಾನು ನೋಡ್ಕೊಳ್ತೀನಿ. ಅದಕ್ಕೋಸ್ಕರ ನೀವು ಸಿಂಪಲ್ ಆಗಿ ಮಾಡುವಂಥ ಮೆಥಡ್ ಇರುತ್ತೆ. ಸೊ ನೀವೇನು ಮಾಡಬೇಕು, ವಿಡಿಯೋನ ಕಂಪ್ಲೀಟ್ಲಿ ನೋಡಿ, ನಿಮಗೆ ಒಂಚೂರು ಅರ್ಥ ಆಗ್ಬೋದು. ಸೊ ಪ್ರತಿ ವರ್ಷ ನಾನು ಮೇ ಬಿ 2018ಲ್ಲೋ 17ಲ್ಲೋ ಅಂದ್ಕೊಂಡೆ, 18 or 17, when I was in my college days, ಅವಾಗ ಅಂದ್ಕೊಂಡಿದ್ದು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ. ಪ್ರತಿ ವರ್ಷ ನ್ಯೂ ಇಯರ್ಗೆ ಜನ್ವರಿಗೆ ಹೋಗ್ಬಿಟ್ಟು ಜಿಮ್ ಫೀಸ್ ಕಟ್ತಿದ್ದೆ. ಪ್ರತಿ ವರ್ಷ ಜನ್ವರಿಗೆ ಹೋಗ್ಬಿಟ್ಟು ಜಿಮ್ ಫೀಸ್ ಕಟ್ಟಿದ್ರೆ ಮ್ಯಾಕ್ಸಿಮಮ್ ಅಂದರೆ ಜಿಮ್ಮಲ್ಲಿ ಜನ್ವರಿ ಈ ಮಂತ್ ಎಂಡ್ ಇಲ್ಲ ಫೆಬ್ರವರಿ ಫಸ್ಟ್ ವೀಕ್ ಅಷ್ಟೇ. ಅದಾದಮೇಲೆ ಮತ್ತೆ ಯಥಾಸ್ಥಿತಿ. ಹಂಗಾಗ್ತಾ ಇತ್ತು ನಮ್ಮದು ಕತೆ. ನೀವೇನೋ ವೆಯ್ಟ್ ಲಾಸ್ ಟ್ರೈ ಮಾಡಿದ್ರ?
ನಾನು ಅನ್ಕೋತಾ ಇದ್ದೆ, ಪ್ರತಿ ವರ್ಷ ಡಿಸೆಂಬರ್ 31 ಕೇಕ್ ಕಟ್ ಮಾಡಿಬಿಟ್ಟು ಚೆನ್ನಾಗಿ ಏನೇನು ತಿನ್ಬೇಕಂತ ಅನ್ಕೊಂಡಿರ್ತೀನಿ ಅದೆಲ್ಲ ತಿನ್ಬಿಟ್ಟು ನಾಳೆಯಿಂದ ಫುಲ್ ಡಯೆಟ್ಟು, ನೆಕ್ಸ್ಟ್ ಇಯರ್ ಆದರೂ ನಾನು ವೆಯ್ಟ್ ಲಾಸ್ ಆಗಿಬಿಟ್ಟು ಐಡಿಯಲ್ ವೆಯ್ಟ್ ಬಂದ್ಬಿಡ್ಬೇಕು, ಪರ್ಫೆಕ್ಟ್ ಬಾಡಿ ಫಿಗರ್ ಇಟ್ಕೋಬೇಕು ಅಂತ ಮಾಡ್ತಾ ಇದ್ದೆ. 31st full ಏನೇನು ಬೇಕೋ ಎಲ್ಲ ತಿಂತಾ ಇದ್ದೆ. ಮತ್ತೆ ಜಾನ್ ಒಂದು 3-4 ದಿನ ಮ್ಯಾಕ್ಸಿಮಮ್ ಅಂದ್ರೆ ಒಂದು 5-6 ದಿನ ಮತ್ತೆ ಬ್ಯಾಕ್ ಟು ಏನು ಹಳೇದೇನು ಮಾಡ್ತೀವಿ ಅದೇ ಥರ ಮಾಡ್ತಾ ಇದ್ದೆ.
Back to pavilion. ಈ ಥರ ಇವರು ಪರಿಚಯ ಮಾಡಿಲ್ಲ ಅಲ್ವಾ? ತುಂಬ ವಿಡಿಯೋಸಲ್ಲಿ ನೋಡಿರ್ತಾರೆ. ಲಾವಣ್ಯ ಅಂತ ವೆಲ್ನೆಸ್ ಕನ್ಸಲ್ಟೆಂಟ್ ಆ್ಯಂಡ್ ನನ್ನ ಸಿಸ್ಟರ್. ಆ್ಯಂಡ್ ಈ ವಿಡಿಯೋದಲ್ಲಿ ನಾವಿಬ್ಬರು ಅಂದ್ಕೊಂಡ್ವಿ ರೆಸಲ್ಯೂಷನ್ ಬಗ್ಗೆ ಮಾತಾಡೋಣ ಅಂತ. ಸೊ ಅದಕ್ಕೋಸ್ಕರ ನಾನು ಮಾತಾಡ್ತಾರೋ. ಸೊ ತುಂಬ ಜನ ಅಂದ್ಕೊಂಡಿರ್ತೀವಿ ಆಗಬೇಕು ಅಂತ, ಬಟ್ ಆದರೆ ಆಗ್ತಾ ಇಲ್ಲ. ಬಟ್ ಈ ವರ್ಷ ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, because 2024 is the biggest year and ನೀವು ಅಂದ್ಕೊಂಡಿರೋದೆಲ್ಲ ಈ ಇಯರಲ್ಲಿ ಆಗಲಿ. ಆ್ಯಂಡ್ ಈ ಇಯರ್ಗೆ ನನ್ನ ಕಡೆಯಿಂದ ನಿಮಗೆ ಹೆಲ್ಪ್ ಸಿಗುತ್ತೆ. ಸೊ ಈಗಲೇ ಎನ್ರೋಲ್ ಮಾಡ್ಕೊಳ್ಳಿ. ನಾನು ಜನ್ವರಿ ಮಂತಲ್ಲಿ ಜಸ್ಟ್ 30 ಕಸ್ಟಮರ್ಸ್ ಅಂದರೆ 30 ಕ್ಲೈಂಟ್ಸ್ನ ಮಾತ್ರ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಸೊ ನೀವು ಯಾರಾದರೂ ಅದ್ರಲ್ಲಿ ಒಬ್ರಂತ ಅಂದರೆ ಈಗಲೇ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಓನ್ಲಿ ಲಿಮಿಟೆಡ್ ಸೀಟ್ಸ್, because ಪ್ರತಿ ವರ್ಷನೂ 50 ಮೆಂಬರ್ಸ್, 70 ಮೆಂಬರ್ಸ್, 100 ಮೆಂಬರ್ಸ್ನೆಲ್ಲ ಎನ್ರೋಲ್ ಮಾಡ್ಕೊಳ್ತಾ ಇದ್ವಿ. ಬಟ್ ಈ ಇಯರ್ ಜಸ್ಟ್ 30 ಮೆಂಬರ್ಸ್, because ನಂದು ಫುಲ್ ಟೈಮ್ ನಾನು ನಿಮಗೆ ವೆಯ್ಟ್ ಲಾಸ್ಗಾಗಲಿ, ವೆಯ್ಟ್ ಗೇನಿಗಾಗಲಿ, ಅಥವಾ ನೀವು ಅಂದ್ಕೊಂಡಿರೋ ಥರ ಯಾವುದೇ ಒಂದು ಪ್ರಾಬ್ಲಮ್ಸಿಂದ ಹೊರಗಡೆ ಬರೋದಕ್ಕೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. So just 30 members, limited slots, ಜಾಸ್ತಿ ಜನಕ್ಕೆ ಎನ್ರೋಲ್ಮೆಂಟ್ ಇರಲ್ಲ. ನೀವು ಇವತ್ತೇ ಈ ವಿಡಿಯೋ ರಿಲೀಸ್ ಆಗುತ್ತೆ ಇವತ್ತೇನೆ. ಇವತ್ತು ಡೇಟ್ ಬಂದು ಡಿಸೆಂಬರ್ 28, 2023ನೇ ಇಸ್ವಿ. ಇವತ್ತೇನೆ ಈ ವಿಡಿಯೋ ರಿಲೀಸ್ ಆಗುತ್ತೆ. ಇವತ್ತೇ ವಿಡಿಯೋ ಶೂಟ್ ಆಗಿರೋದು ಸಹ. ಇವತ್ತೇ ಎನ್ರೋಲ್ ಮಾಡ್ಕೊಳ್ಳಿ, ಸೊ that ನಿಮಗೆ ಮೋಟಿವೇಟ್ ಮಾಡೋದಾಗಿರ್ಬೋದು, ಪರ್ಸನಲ್ ಅಟೆನ್ಷನ್ ಕೊಡೋದಾಗಿರ್ಬೋದು, ಆರ್ ಎಲ್ಸ್ ತುಂಬ ಇಂಪಾರ್ಟೆಂಟ್, ವೆಯ್ಟ್ ಲಾಸ್ ಮಾಡ್ಕೊಳ್ಳೋ ಟೈಮಲ್ಲಿ ನೀವೇನು ಊಟ ಮಾಡಬೇಕು, ಏನು ಊಟ ಮಾಡಬಾರ್ದು, ಎಲ್ಲ ಕೂಡ ನಮ್ಮ ಕಡೆಯಿಂದ ಕೋಚಿಂಗ್ ಇರುತ್ತೆ. ಸೊ ನೀವು ಮಾಡಬೇಕಾಗಿರೋದು ಎನ್ರೋಲ್ಮೆಂಟ್ ಅಷ್ಟೇ. ಆ್ಯಂಡ್ ನಾನು personally 25 kilos of weight loss in 4.5 months. ನೀವು?
ನಾನು 3 ಮಂತ್ಸಲ್ಲಿ 17 kilos weight loss.
So ಇದೆಲ್ಲ ವೆಯ್ಟ್ ಲಾಸ್ ಎಕ್ಸ್ಪೀರಿಯನ್ಸ್ ನಮ್ಮಿಬ್ರದ್ದು ಇದೆ. ಸೊ ನಮ್ಮಿಬ್ರದ್ದು ಜೊತೆಗೆ ನನ್ನ ಹತ್ರ ತುಂಬ ಜನ ಕಸ್ಟಮರ್ಸ್ ಇದೆ, ಅವ್ರ ಹತ್ರ ಕೂಡ ತುಂಬ ಜನ ಕಸ್ಟಮರ್ಸ್ ಇದ್ದಾರೆ. ನಾವು ಎಷ್ಟೊಂದು ಜನ ಕಸ್ಟಮರ್ಸ್ಗೆ ವೆಯ್ಟ್ ಲಾಸ್ ಮಾಡಿಸಿರೋ ಎಕ್ಸ್ಪೀರಿಯನ್ಸ್, ನನ್ನ ಎಕ್ಸ್ಪೀರಿಯನ್ಸ್ ನೀವು ತಗೊಳ್ಳಿ. ಆ್ಯಂಡ್ ನನ್ನ ಎಕ್ಸ್ಪೀರಿಯನ್ಸ್ನ ನೀವು ತಗೊಂಡು ಇವತ್ತೇ ಎನ್ರೋಲ್ ಮಾಡ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಜಸ್ಟ್ 30 ಮೆಂಬರ್ಸ್ ಸ್ಲಾಟ್ಸ್ ಇದೆ. ನೀವು ಇವತ್ತೇ ಎನ್ರೋಲ್ ಮಾಡ್ಕೊಳ್ಳಿ, ಸೊ that ನಿಮಗೆ ಹೆಲ್ಪ್ ಆಗುತ್ತೆ. So thank you very much. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋ ಲೈಕ್ ಮಾಡಿ. ಆ್ಯಂಡ್ ಎನ್ರೋಲ್ಮೆಂಟ್ ಮಾಡ್ಕೊಳ್ಬೇಕಾದ್ರೆ ಮೇಲ್ಗಡೆ ಡಿಸ್ಪ್ಲೇ ಆಗ್ತಿರುವಂಥ ವಾಟ್ಸ್ಆಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. "I want to enroll for weight loss program" ಅಂತ ಮೆಸೇಜ್ ಮಾಡಿ, ಸೊ that ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ, ಸೊ that ನೀವು ವೆಯ್ಟ್ ಲಾಸ್ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ಬೋದು. Thank you very much, everyone. Take care. Love you all. Take care. Bye.